ನಾನು ಇವತ್ತು ಬೆಳಿಗ್ಗೆ ಮೇಲೆ ಮಾನ್ಯ ಅವ್ರು ಈಗಾಗಲೇ ಅಟ್ರಾಸಿಟಿ ನಮ್ಮ ದಲಿತ ಜನಾಂಗಕ್ಕೆ ನಿಂದೆ ಮಾಡಿರೋಂಥದ್ದು ಜಾತಿ ಎದು ತಗೊಂಡು ಮಕ್ಕಳಿಗೆ ಜನಾಂಗಕ್ಕೆ ನಿಂದೆ ಮಾಡಿರೋದು ಜಾತಿ ಎದ್ದು ತಗೊಂಡು ಇದರಿಂದ ಅವ್ರನ್ನ ಅರೆಸ್ಟ್ ಮಾಡಿ ಈಗ ಕೋರ್ಟ್ ಅವ್ರಿಗೆ ಕಸ್ಟಡಿಗೆ ಕೊಟ್ಟಿದ್ದಾರೆ ಮತ್ತೆ ಅಡಿಶ್ನಲ್ ಆಗಿ ನಾನು ಇವತ್ತು ಹೇಳಿ ಯಾರೋ ಹೆಣ್ಮಗಳು ಒಂದು ಕಂಪ್ಲೇಂಟ್ ಕೊಟ್ಟಿಲ್ಲ ನೀನು ನೋಡ್ಕೊಂಡು ಪೊಲೀಸರು ಅವ್ರಿಗೆ ದೇಶದ ರಾಜಕಾರಣ ವಿರೋಧ ಪಕ್ಷದ ಮೇಲೆ ಯಾರೋ ಹೆಣ್ಮಗಳಿಗೆ ನಾವು ಹೇಳಿದ್ರು ಅವ್ರು ಚಿಂತೆ ಮಾಡಿದ ಏನು ದ್ವೇಷ ರಾಜಕಾರಣ ಅವ್ರು ಯಾರೋ ದಲಿತರ ಪಾಪ ಆ ಕಾಂಟ್ರಾಕ್ಟರ್ಗೆ ಜಾತಿ ಇಟ್ಕೊಂಡು ಬೀದಿರು ಅಂತ ನಾವ್ ಹೇಳಿದ್ರು ಆ ಒಕ್ಕ ಜನ ಯಾರೋ ಪಾಪ ಅವ್ನ ಕಾಂಟ್ರಾಕ್ಟರ್ ನಾವು ಹೇಳ್ಕೊಟ್ಟ ಅದು ಅದು ದ್ವೇಷದ ರಾಜಕಾರಣ ಯಾಕಂದರೆ ಎಲ್ಲಕ್ಕೂ ನೀವು ಯಾವುದೇ ಜಾತಿ ಇಟ್ಕೊಂಡು ಬಿಡ್ತೀವಿ ಅದಕ್ಕೆಲ್ಲ ರಾಜಕೀಯ ಲೆಕ್ಕ ಕೊಟ್ಟು ಅದು ತಕ್ಷಣ ತಗೊಳೋಣ ಎಲ್ಲಿದ್ದಾವೆ ಯಾವುದು ಪ್ರೊವೈಡ್ ಹಿಡಿ ಡೈರೆಕ್ಟ ಬೈದಿರೋದು ಯಾವ್ದಾರು ಒಂದು ಉದಾಹರಣೆ ಹೇಳ್ತೀವಿ ನಾನು ಹೇಳ್ತಾ ಇರೋ ನಿಮ್ಮನ್ನೇ ಕೇಳ್ತಾ ಇದ್ದೀನಿ ಸರ್ ಸಾರ್ ಅದೆಲ್ಲ ಸಾರ್ ಈಗ ನೀವು ಕೇಳ್ತಾ ಇದ್ದೀರಲ್ವಾ ಈಗ ಕಾಂಗ್ರೆಸ್ ಶಾಸಕರಾಗಲಿ ಬೇರೆ ಯಾರೇ ಆಗ್ಲಿ ದಲಿತರ್ನಾಗ್ಲಿ ಇನ್ನೊಬ್ಬರನ್ನಾಗ್ಲಿ ಬೈದಿರೋಂತದ್ದು ಆಡಿಯೋ ಆಗ್ಲಿ ವಿಡಿಯೋ ಆಗ್ಲಿ ಇರೋದು ಯಾವ್ದಾದ್ರು ಒಂದು ಹೇಳಿ ಅಲ್ಲ ನೀವ್ ಹೇಳಿದ್ರೆ ನಾನು ಆನ್ಸರ್ ಹೇಳ್ತೀನಿ ಸುಮ್ನೆ ಗಾಳಿ ಗುಂಡ್ ನೋಡೋದ್ ಬೇಡ ಅವ್ರು ಅವ್ರ ಮಾತು ಕೇಳ್ಕೊಂಡು ನೀವು ನನ್ ಕೇಳೋದ್ ಬೇಡ ಹೇಳಿರ್ಲಿಲ್ಲ ಏನು ಇಷ್ಟ ಇರಲಿಲ್ಲ ಇರ್ಲಿಲ್ಲ ಮುನಿ ಬೈದಿರೋದ್ ಮೊನ್ನೆನೆ ಸರ್ ಮುಂಚೆ ಬೈದಿದ್ರೆ ಮುಂಚೆನೆ ಅರೆಸ್ಟ್ ಮಾಡ್ತಾ ಇದ್ರು ಇಲ್ಲ ಈಗಾಗಲೇ ವಿಚಾರಣೆ ನಡೀತಾ ಇದೆ ಪೊಲೀಸರು ವಿಚಾರಣೆ ಮಾಡ್ತಾ ಇದ್ದಾರೆ ಈಗ ಅದನ್ನ ಎಸ್ ಎಫ್ ಗೆ ಕಳಿಸಿದ್ದಾರೆ ಆಡಿಯೋ ಅದು ಪ್ರೂವ್ ಆದ್ಮೇಲೆ ಏನು ಕಮಿಟಿ ಮಾಡ್ಬೇಕಾ ಅಥವಾ ಕೋರ್ಟ್ ಕಳ್ಸಬೇಕಾ ಏನು ಅಂತ ಅಂತಮಂಗಲ ವಿಚಾರದಲ್ಲಿ ಒತ್ತಾಯ ಮಾಡ್ತೀವಿ ಸರ್ ಹೀಗೆ ಯಾಕೆ ನಮ್ಮ ಪೊಲೀಸ್ ನಮ್ಮ ಪೊಲೀಸ್ ಮುಂಚೆ ಸಿ ಬಿ ಐಚೆ ಏನೇನೋ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಪೊಲೀಸರು ಇರೋರು ಯಾರು ಎನ್ ಐ ಎಲ್ಲಿ ಇರೋರು ಯಾರು ಸಿ ಬಿ ಇರೋರು ಅವರು ಪೊಲೀಸ್ನವ್ರ ಯಾಕೆ ನಮ್ಮ ಪೊಲೀಸ್ ಐ ಪಿ ಎಸ್ ಕೆ ಎಸ್ ಕಾನ್ಸ್ಟೇಬಲ್ಸ್ ನಮ್ದೆಲ್ಲ ಫಿಟ್ ಇಲ್ವಾ ಎಲ್ಲಾರ್ಗಿಂತ ಚೆನ್ನಾಗಿ ಕೇರಳವ್ರಲ್ಲಾದ ಇಪ್ಪತ್ತು ವರ್ಷದಿಂದ ಅಲ್ಲಿ ವಾಸ ಅಂತ ಅಲ್ಲಿ ಈಗ ಪೊಲೀಸ್ ರಿಪೋರ್ಟ್ ಮೊನ್ನೆ ಯಾವ್ದೋ ಪೇಪರ್ ಅಲ್ಲಿ ಓದ್ತಾ ಇದ್ದೆ ಅವನ್ ಯಾರು ಅಲ್ಲಿ ಅಂತದು ಯಾರೋ ಕೇರಳ ಮೂಲ ಅಂತ ಹೇಳ್ತಾರೆ ಅವನೇನು ಹದಿನೈದು ವರ್ಷದಿಂದ ಅಲ್ಲಿ ಅವನೇ ಅಂತ ಹೇಳಿ ಅವ್ರು ಯಾರೋ ಅಲ್ಲಿ ಮಿನಿಸ್ಟ್ರು ಎಸ್ ಪಿ ಹೇಳಿದ್ದಾರೆ ಅಲ್ಲಿ ಮಂಡ್ಯ ಎಸ್ ಪಿ ಭಾರತ ದೇಶ ಎಲ್ಲಾದ್ರೂ ಇರ್ಬೋದು ಅದರಲ್ಲಿ ಏನ್ ತಪ್ಪು ತಪ್ಪು ಮಾಡೋರು ಅವ್ನು ಬಿಡುವಂತ ಪ್ರಶ್ನೆ ಇಲ್ಲ ಯಾರು ಗಲಭೆಗಳ ಸೃಷ್ಟಿ ಮಾಡ್ತಾರೆ ಅವ್ರು ನೇಣಾಕ್